ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಡು ಕೇನೆ ಅಥವಾ ಕಾಟು ಕೇನೆಯಿಂದ ಹೇಗೆ ಬೆಂದಿ ಮಾಡೋದು ಅಂತ ನೋಡುವ. ಒಂದು 10-20 ಆಗುವಷ್ಟು ಹಲಸಿನ ಬೀಜಗಳನ್ನು ತೆಕ್ಕೊಂಡು ಈ ಥರ ಗುದ್ದಿಕೊಳ್ತಾ ಇದ್ದೇನೆ. ಹೀಗೆ ಗುದ್ದಿಕೊಂಡ್ರೆ ತುಂಬ ಸುಲಭವಾಗಿ ಇದರ ಸಿಪ್ಪೆಯನ್ನು ತೆಗಿಲಿಕ್ಕೆ ಬರ್ತದೆ. ಹೈ ಪ್ರೋಟೀನನ್ನು ಹೊಂದಿರುವಂತಹ ಹಲಸಿನ ಬೀಜವನ್ನು ಶೇಖರಿಸಿ ಇಟ್ಟುಕೊಂಡ್ರೆ ಹಿತಮಿತವಾಗಿ ಅಡುಗೆಯಲ್ಲಿ ಬಳಸಿಕೊಳ್ಬೋದು. ನೋಡಿ, ತುಂಬ ಸುಲಭವಾಗಿ ಇದರ ಸಿಪ್ಪೆಗಳನ್ನು ಹೀಗೆ ತೆಗೆದುಕೊಳ್ಳಲಿಕ್ಕೆ ಬರ್ತದೆ. ಸಿಪ್ಪೆ ತೆಗೆದು ಹಲಸಿನ ಬೀಜವನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನೀಗ ಒಮ್ಮೆ ಚೆನ್ನಾಗಿ ತೊಳೆದುಕೊಂಡು ಕುಕ್ಕರಲ್ಲಿ ಹಾಕಿ ಬೇಯಿಸಿಕೊಳ್ಬೇಕು. ಇದಕ್ಕೆ ಈಗ ಒಂದು ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಒಂದು ಚಮಚ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಬೇಗ ಬೇಯಲಿಕ್ಕೆ ಮಾತ್ರ ಅಲ್ಲದೆ ಈ ಎಣ್ಣೆ ಹಾಕುವುದರಿಂದ ಪಾತ್ರೆಗೆ ಮೈಣ ಕೂಡ ಅಂಟಿಕೊಳ್ಳುವುದಿಲ್ಲ. ನೋಡಿ, ಇಷ್ಟು ದೊಡ್ಡ 3 ತುಂಡು ಕಾಡು ಕೆನೆಯನ್ನು ತೆಕ್ಕೊಂಡಿದ್ದೇನೆ. ಇದನ್ನೀಗ ಸಿಪ್ಪೆ ಎಲ್ಲ ತೆಗೆದುಕೊಳ್ತಾ ಇದ್ದೇನೆ. ಕಳೆದ ವಿಡಿಯೋದಲ್ಲಿ ಸಿಪ್ಪೆ ತೆಗೆಯುವಾಗ ಗಮನಿಸಬೇಕಾದ ಅಂಶಗಳನ್ನು ತಿಳಿಸಿದ್ದೇನೆ. ಇದನ್ನೀಗ ಸೀಳಿಕೊಂಡು ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಳ್ತಾ ಇದ್ದೇನೆ. ತುಂಬ ಎಳತ್ತಾಗಿರಬೇಕು, ಇಲ್ಲದಿದ್ದರೆ ಬೆಂದಿ ಟೇಸ್ಟ್ ಆಗಲಿಕ್ಕಿಲ್ಲ. ಬೆಳೆದ್ರೆ ಸಿಪ್ಪೆ ಚೆನ್ನಾಗಿ ತೆಗಿಲಿಕ್ಕೆ ಬರಲಿಕ್ಕಿಲ್ಲ. ಬೆಂಡೆಕಾಯಿ ಎಲ್ಲ ಬೆಳೆದ್ರೆ ಕಟ್ ಮಾಡುವಾಗ ಒಂದು ಕರಕರ ಅಂತ ಸೌಂಡ್ ಬರ್ತದಲ್ಲ, ಬೆಳೆದ್ರೆ ಇದು ಕೂಡ ಅದೇ ರೀತಿ ಇರ್ತದೆ. ನೋಡಿ, ಇದೆಲ್ಲವನ್ನು ಇದೇ ರೀತಿಯಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. 1 ಕಪ್ ಹಸಿ ತೆಂಗಿನ ತುರಿಯನ್ನು ತೆಕ್ಕೊಂಡಿದ್ದೇನೆ. ಸ್ವಲ್ಪ ಅರಸಿನವನ್ನು ಹಾಕಿಕೊಂಡಿದ್ದೇನೆ. ಒಂದು ದೊಡ್ಡ ಚಮಚ ಜೀರಿಗೆ, ಹಾಗೆ ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಈಗ ಕುಕ್ಕರಿನ ಪ್ರೆಷರೆಲ್ಲ ಹೋಗಿದೆ. ನೋಡಿ, ಇದೀಗ ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಕಟ್ ಮಾಡಿದಂತಹ ಕಾಡು ಕೆನೆಯ ತುಂಡುಗಳನ್ನು ಸೇರಿಸಿದ್ದೇನೆ. ಜೊತೆಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇನೆ. ಸ್ವಲ್ಪ ಅರಸಿನ, ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ, ಒಂದು ಚಿಕ್ಕ ತುಂಡು ಬೆಲ್ಲ, ಒಂದು ಚಿಕ್ಕ ಪೀಸು ಹುಳಿಯನ್ನು ರಸ ತೆಗೆದುಕೊಂಡು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ.
ಸ್ವಲ್ಪ ನೀರನ್ನು ಸೇರಿಸಿ ಇದನ್ನೀಗ ಬೇಯಿಸಿಕೊಳ್ಬೇಕು. ಒಂದು ಪ್ಲೇಟ್ ಮುಚ್ಚಿ ಬೇಯಿಸಿಕೊಳ್ತಾ ಇದ್ದೇನೆ. ಒಂದೆರಡು ಮೂರು ಸಲ ಆಗಾಗ ಹೀಗೆ ಸೌಟಿನಿಂದ ತಿರುವಿಕೊಂಡು ಬೇಯಿಸಿಕೊಳ್ಬೇಕು. ಈ ಮೊದಲೇ ಕಾಡು ಕೆನೆಯ ದೋಸೆ ಮಾಡುವ ವಿಡಿಯೋವನ್ನು ಹಾಕಿದ್ದೇನೆ, ಬೇಕಾದವರು ನೋಡಿಕೊಳ್ಬೋದು. ನೋಡಿ, ಇದೀಗ ಬೆಂದು ಎಷ್ಟು ಕಡಿಮೆಯಾಗಿದೆ ಅಂತ ನೋಡಿ. ಇದೀಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ರುಬ್ಬಿಟ್ಟಂತಹ ಮಿಶ್ರಣವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸಿಕೊಳ್ಬೇಕು. ಇದೀಗ ಸ್ವಲ್ಪ ನೀರು ಕಂಡರೂ ಕೂಡ ಇದು ಕುದಿದಾಗ ಚೆನ್ನಾಗಿ ದಪ್ಪ ಬರ್ತದೆ. ನೋಡಿ, ಇದೀಗ ಚೆನ್ನಾಗಿ ಕುದಿದಿದೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಎಣ್ಣೆ, ಹಾಗೆ ಜಜ್ಜಿದಂತಹ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿಕೊಂಡಿದ್ದೇನೆ. ಇದು ಸಿಡಿದಾಗ ಕರಿಬೇವನ್ನು ಸೇರಿಸಿ ಈ ಬೆಂದಿಗೆ ಹಾಕಿಕೊಂಡಿದ್ದೇನೆ. ನೋಡಿ, ರುಚಿಕರವಾದ ಬೆಂದಿ ರೆಡಿಯಾಗಿದೆ. ನೋಡಿ, ಇದೀಗ ಹೇಗೆ ದಪ್ಪಾಗಿ ಹೇಗಿದೆ ಅಂತ ನೋಡಿ. ಬೆಂದಿ ಅಂದ ಕೂಡಲೇ ಸ್ವಲ್ಪ ದಪ್ಪ ಆಗಿರಬೇಕು. ಈ ಹಲಸಿನ ಬೀಜ ಮತ್ತು ಕಾಡು ಕೇನೆಯಿಂದ ಮಾಡಿದ ಬೆಂದಿ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ಊಟಕ್ಕೆ ನುಗ್ಗೆ ಸೊಪ್ಪು ಹಾಗೂ ಹೆಸರು ಕಾಳಿನ ಒಂದು ಗಸಿ, ಹಾಗೆ ಬೆಂದಿ, ಚಟ್ನಿ, ಉಪ್ಪಿನಕಾಯಿ, ಹಪ್ಪಳ, ಮಜ್ಜಿಗೆ ಎಲ್ಲವೂ ರೆಡಿ ಇದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.